ಭಾರತೀಯ ಜನತಾ ಪಾರ್ಟಿ BJP ಹಗರಿಬೊಮ್ಮನಹಳ್ಳಿ ಮಂಡಲ ಗ್ರಾಮ ಚಲೋ ಅಭಿಯಾನ ಈ ಒಂದು ಕಾರ್ಯಕ್ರಮವು BJP ಪಕ್ಷದ ವಿಜಯನಗರ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಚನ್ನಬಸವಗೌಡ ಪಾಟೀಲ್ ಇವರ ಅಧ್ಯಕ್ಷತೆಯಲ್ಲಿ ತಾಲೂಕಿನ ಕನಿಕ ಪರಮೇಶ್ವರಿ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮವು ಆಯೋಜಿಸಲಾಗಿತ್ತು. ಗ್ರಾಮ ಚಲೋ ಅಭಿಯಾನ ಕಾರ್ಯಕ್ರಮದ ವಿಶೇಷತೆ ಮುಂಬರುವ ಲೋಕಸಭಾ ಚುನಾವಣೆ ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರನ್ನ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಪ್ರತಿಯೊಂದು ಗ್ರಾಮಗಳಿಗೆ ಮತ್ತು ಸಾರ್ವಜನಿಕರಿಗೆ BJP ಸರ್ಕಾರ ಮಾಡಿರುವ ಎಲ್ಲಾ ಸಾಧನೆಗಳ ಬಗ್ಗೆ ಪ್ರತಿಯೊಬ್ಬರು ಪ್ರಜೆಗಳಿಗೂ ಸಂದರ್ಶನ ಮೂಡಿಸುವ ಈ ಕಾರ್ಯಕ್ರಮ ಗ್ರಾಮ ಚಲೋ ಅಭಿಯಾನ ಉದ್ದೇಶವಾಗಿದೆ ಎಂದು ಜಿಲ್ಲಾ ಅಧ್ಯಕ್ಷರಾದ ಚನ್ನಬಸವಗೌಡ ಭಾಷಣದ ಮುಖಾಂತರ ತಿಳಿಸಿದ್ದಾರೆ.
ಜಿಲ್ಲೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬಂಧುಗಳೇ, ಕಾರ್ಯಕ್ರಮದ ವಿವರವನ್ನು ಇಲ್ಲಿಯವರೆಗೆ ನಮ್ಮ ಜಿಲ್ಲೆಯ ಸಂಚಾಲಕರಾಗಿರ್ತಕ್ಕಂಥ ಚಂದ್ರಶೇಖರ್ ಅವರು ಹೇಳಿದರು. ನಾನು ಎರಡೇ ಮಾತಲ್ಲಿ ಈ ಕಾರ್ಯಕ್ರಮದ ಬಗ್ಗೆ ಹೇಳ್ತೇನೆ. ಗ್ರಾಮ ಚಲೋ ಅಭಿಯಾನ ಅಂದರೆ ಏನು, ಆ ಅಭಿಯಾನದಲ್ಲಿ ಬಂದಿರತಕ್ಕಂಥ ನಮ್ಮಗಳ ಪಾತ್ರಗಳೇನು, ಇಷ್ಟು ಎರಡು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ.
ವಿಭಾಗದ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಪೂಜಪ್ಪಣ್ಣವರನ್ನ ಚಾಲಕರು ಮುಖಾಂತರ ಅವರಿಗೆ ಆತ್ಮೀಯವಾಗಿರ್ತಕ್ಕಂಥ ಮಂಡಲದ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆಯೇ ಮಹಾಲಕ್ಷ್ಮಿ ಖಾದ್ರಿ ಅವರು ರಾಜ್ಯ
ಈ ಕಾರ್ಯಕ್ರಮದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತಹ ರಾಮಣ್ಣ ಹಾಗೂ ಯುವ ಮುಖಂಡರು ಮಲ್ಲಿಕಾರ್ಜುನ್ ನಾಯಕ್ ಹಾಗೂ ಬಿಜೆಪಿಯ ಎಲ್ಲಾ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
Prajadhwani Kannada News, Vijayanagara ಜಿಲ್ಲೆ.